ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಮೊದಲಿಗೆ ವ್ಲಾಗ್ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಏನಾರ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಂದು ಶುಕ್ರವಾರದ ದಿವಸದ್ದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಶುಕ್ರವಾರ ವಸಂತ ಪಂಚಮಿ ಇತ್ತು. ಸರಸ್ವತಿಗೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಓದುವಂಥ ಮಕ್ಕಳು ಮನೇಲಿದ್ದರೆ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಿದರು. ಸೊ 5 o'clock to 5:30 ಒಳಗಡೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಆಲ್ಮೋಸ್ಟ್ 5:30 ಕರೆಕ್ಟಾಗಿ ನಾನು ಪೂಜೆ ಮಾಡಿದೆ. ಇನ್ನೂ ಕೂಡ ಬೆಳಕಾಗಿರಲಿಲ್ಲ, ನೋಡ್ತಾ ಇರ್ಬೋದು. ಸೊ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿರೋದ್ರಿಂದ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಒಂದು ಸ್ವಲ್ಪ ಫ್ರೀ ಟೈಮ್ ಕೂಡ ಸಿಗುತ್ತೆ, ಕೆಲಸ ಎಲ್ಲ ಮುಗ್ದೋಗಿರುತ್ತಲ್ವ, ಏನು ಆಮೇಲೆ ಜಾಸ್ತಿ ಕೆಲಸಗಳಿರೋದಿಲ್ಲ. ಇನ್ನೇನಿದ್ರು ಅಡುಗೆ ಮನೆ ಕೆಲಸ ಅಷ್ಟೇ ಇರುತ್ತೆ, ಟಿಫನ್ ಏನೋ ಮಾಡ್ಕೊಳ್ಳೋದೆಲ್ಲ ಇರುತ್ತೆ. ಸೊ ಆಲ್ಮೋಸ್ಟ್ 6 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡಿ ಮುಗಿಸಿ ಪೂಜೆ ಎಲ್ಲ ಆಗೋಗಿತ್ತು. ಇನ್ನು ಅಡುಗೆ ಮನೆ ಕೆಲಸದಲ್ಲೂ ಕೂಡ ಕೆಲವೊಂದನ್ನು ರೆಡಿ ಮಾಡ್ಕೊಂಡಿದ್ದೆ. ಟಿಫನ್ಗೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಶಾವಿಗೆ ಬಾತ್ ಮಾಡೋಣ ಅಂತ ಅನಿಲ್ ಶಾವಿಗೆ ಎಲ್ಲ ಬಿಸಿನೀರಿಗೆ ಹಾಕಿ ಅದನ್ನು ಸೋರ್ಲಾಕಿದ್ದೆ. ಹಿಂದಿನ ದಿವಸ ನೈಟೇ ಟಿಫನಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಳ್ಳೋದು ರೂಢಿ ಆಗಿಬಿಟ್ಟಿದೆ. ಸೊ ಅದಕ್ಕೆ ಅನಿಲ್ ಶಾವಿಗೆ ಮಾಡೋಣ ಅಂತ ತಲೆಯಲ್ಲಿತ್ತಲ್ವ, ಹಾಗಾಗಿ ತರಕಾರಿ ಎಲ್ಲ ಬಿಡಿಸಿ ಎಲ್ಲದನ್ನು ಹಚ್ಚಿಟ್ಕೊಂಡಿರೋದು. ಹಿಂದಿನ ದಿವಸ ನೈಟು ಆಲ್ಮೋಸ್ಟ್ ರೆಡಿ ಆಗಿತ್ತು. ಇನ್ನು ತರ್ತರಿಯಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿ ಹಸಿಮೆಣ್ಸಿನ್ಕಾಯಿನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈರುಳ್ಳಿ ಒಂದು ಬಿಡಿಸಿಟ್ಟಿದ್ದೀನಿ, ಅದೊಂದೇ ಹಚ್ಚೋ ಕೆಲಸ ಅಷ್ಟೇ, ಇನ್ನೇನಿಲ್ಲ. ಸೊ ಏನು ಬೇಕೋ ಎಲ್ಲ ತೆಗೆದಿಟ್ಬಿಟ್ಟು ಹಾಲು ಕಾಯೋದಕ್ಕಿಟ್ಟಿದ್ದೆ. ಇನ್ನು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಬೆಳಗ್ಗೆ ಎಲ್ಲ ಕೆಲಸ ಮುಗಿದ್ಮೇಲೆ ನೆಮ್ಮದಿಯಾಗಿ ಕೂತ್ಕೊಂಡು ಒಂದು 15 ನಿಮಿಷ ಕಾಫಿ ಕುಡಿಯೋದಕ್ಕೆ ಅಂತಲೇ ಟೈಮ್ ಕೊಟ್ಬಿಟ್ರೆ ಏನಂತೀವಿ, ಅದಕ್ಕಿಂತ ಇನ್ನೊಂದು ಸ್ವರ್ಗ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಏನೋ ಒಂಥರ ಪೀಸ್ ಆಫ್ ಮೈಂಡ್ ಇರುತ್ತೆ, ಜಾಸ್ತಿ ಡಿಸ್ಟರ್ಬೆನ್ಸ್ ಇರಲ್ಲ, ಹೊರಗಡೆ ಶಬ್ದಗಳಿರಲ್ಲ, ಒಂಥರ ಕಾಮಾಗಿರುತ್ತೆ. ನಮಗೆ ನಾವೇ ಟೈಮ್ ಕೊಟ್ಕೊಳ್ಳೋದು ಅಂದರೆ ಇದೆ ಅಂತಲೇ ಹೇಳ್ತೀನಿ ನಾನು. ಬಿಸಿ ಬಿಸಿ ಕಾಫಿ ಕುಡಿದು ಮೈಂಡೆಲ್ಲ ಫ್ರೆಶ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಬೆಳಗ್ಗೆನೇ ಬೇಗ ಎದ್ದಿರೋದ್ರಿಂದ ಹೊಟ್ಟೆ ಕೂಡ ಹಸಿವಾಗ್ಬಿಡುತ್ತೆ. ಒಂದು 8:30 ಅಷ್ಟರಲ್ಲೆಲ್ಲ ಟಿಫನ್ ರೆಡಿ ಆದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಾಫಿ ಎಲ್ಲ ಕುಡಿದ್ಬಿಟ್ಟು ಒಂದು 10 ನಿಮಿಷ ಕೂತಿದ್ದೆ. ಅದಾದಮೇಲೆ ಟಿಫನ್ ಮಾಡೋಣ ಅಂತ ಬಂದೆ. ಸೊ ಶಾವಿಗೆ ಬಾತ್ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಮೊದಲಿಗೆ ಒಂದು ಅಗಲವಾಗಿರುವಂಥ ಒಂದು ಬಾಣಲಿ ಇಟ್ಕೋಬೇಕು. ಆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಜಾಸ್ತಿನೂ ಬೇಡ, ಶಾವಿಗೆ ಬಾತ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕಾಗತ್ತೆ. ಬಟ್ ನಾನಿಲ್ಲಿ 2 ಟೈಮ್ ಆಗುವಷ್ಟು ಮಾಡ್ಕೊಳ್ತೀನಿ, ಲಂಚಿಗೆ ಮತ್ತು ಅಂದರೆ ಬಾಕ್ಸೆಲ್ಲ ಕಟ್ಟೋದಕ್ಕೆಲ್ಲ ಬೇಕಲ್ವ, ಹಾಗಾಗಿ ಲಂಚಿಗೆ ಮತ್ತು ಟಿಫನ್ಗೆ ಎರಡಕ್ಕೂ ಸೇರಿಸಿ ನಾನು ಮಾಡ್ತಾಯಿರೋದನ್ನು ಸ್ವಲ್ಪ ಜಾಸ್ತಿ ಮಾಡ್ತಿರ್ತೀನಿ. ಅದಕ್ಕೂ ಮುಂಚೆ ಅನಿಲ್ ಶಾವಿಗೆ ಪ್ಯಾಕೆಟ್ ಏನು ಬರುತ್ತೆ ಅದು ರೋಸ್ಟೆಡ್ ಸಿಗುತ್ತೆ ನಮಗೆ. ಅದನ್ನು ತೊಗೊಂಡು ಬಿಸಿ ಬಿಸಿ ನೀರಿಗೆ, ಕುದಿಯೋ ನೀರಿಗೆ ಹಾಕ್ಬಿಟ್ಟು ಒಂದು 2 ಮಿನಿಟ್ಸ್ ಅಷ್ಟೇ, ಜಾಸ್ತಿ ಹೊತ್ತು ತೊಗೊಳ್ಬಾರ್ದು. 2 ಮಿನಿಟ್ಸ್ ಆದ ತಕ್ಷಣವೇ ನೀರೆಲ್ಲ ಫುಲ್ಲು ನಾವು ಫಿಲ್ಟರ್ ಮಾಡಿಕೊಂಡು ಅದಕ್ಕೆ ಕೋಲ್ಡ್ ವಾಟರಿಂದ ಚೆನ್ನಾಗಿ ರಿನ್ಸ್ ಮಾಡಿಕೊಂಡು ಸಪ್ರೇಟಾಗಿ ಅದನ್ನು ನೀರೆಲ್ಲ ಸೋರ್ಲಾಕೋದಕ್ಕೆ ಇಟ್ಬಿಡಬೇಕು. ಸೊ ಇದನ್ನು ರೆಡಿ ಮಾಡಿಕೊಂಡ್ರೆ ಸಾಕು. ಇನ್ನು ಮಿಕ್ಕಿದೆಲ್ಲ ಒಗ್ಗರಣೆ ಟೈಮಲ್ಲಿ ಮಾಮೂಲಿ ಒಗ್ಗರಣೆ ಮಾಡಿಕೊಂಡು ಮಿಕ್ಸ್ ಮಾಡೋದಷ್ಟೇ. ಒಗ್ಗರಣೆಗೆ ಫಸ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದ ನಂತರ ಜೀರಿಗೆ, ಗೋಡಂಬಿ ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ನಾವು ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಗೋಡಂಬಿ ಫ್ರೈ ಆಗ್ತಿದ್ದ ಹಾಗೇನೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಅರ್ಧ ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ತರಕಾರಿ ಜೊತೆಗೆ ಮತ್ತೆ ಅದು ಫ್ರೈ ಆಗೋಕ್ಕೆ ಟೈಮ್ ತೊಗೊಳೋದ್ರಿಂದ ತುಂಬ ಬೆಂದೋದಂಗೆ ಆಗಿಬಿಡುತ್ತೆ. ಸೊ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಇದಕ್ಕೆ ಅರಿಶಿನ ಹಾಗೆ ತರಕಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಪುಡಿ ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಒಂದು ಅರ್ಧ ಫ್ರೈ ಆಗೋವರೆಗೂ ಮಾಡಿಕೊಂಡು ಅದಾದಮೇಲೆ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಳೋದು. ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ತರಕಾರಿನೂ ಕೂಡ ಹಾಕ್ಕೊಳ್ಳೋದಕ್ಕೂ ಮುಂಚೆನೇ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅಂದರೆ ತರ್ತರಿಯಾಗಿ ರುಬ್ಬಿರೋ ಅಂಥ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಇದಿಷ್ಟನ್ನು ಪೇಸ್ಟ್ ಮಾಡಿರೋದು ಈ ರೀತಿ. ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಕೂಡ ಹಾಕೋಬೋದು. ಒಂದು 4 ಎಸಳು ಬೆಳ್ಳುಳ್ಳಿ ಇದ್ದರೆ ಸಾಕು. ಹಾಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪನೇ ಹಾಕೋಬೇಕು. ಜಾಸ್ತಿ ಹಾಕಿದ್ರೆ ಶಾವಿಗೆ ಆಗಿರೋದ್ರಿಂದ ಸ್ವಲ್ಪ ಖಾರ ಖಾರ ಆಗಿಬಿಡುತ್ತೆ. ಹಾಗಾಗಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದೇ ಒಂದು ಇಂಚಷ್ಟು, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕಿ ತರ್ತರಿಯಾಗಿ ರುಬ್ಬಿ ಅದನ್ನು ಕೂಡ ಹಾಕೋಬೇಕಾಗತ್ತೆ. ಫಸ್ಟ್ ನಾನು ಇದಕ್ಕೆ ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಒಣಗಿದ ಬಟಾಣಿ ಕೂಡ ಹಾಕೋಬೋದು, ಅಂದರೆ ಅದನ್ನು ಬೇಯಿಸ್ಬಿಟ್ಟು ಹಾಕೋಬೇಕಾಗತ್ತೆ. ಅದಾದಮೇಲೆ ಎಣ್ಣೆಗೇ ಪೇಸ್ಟ್ ಮಾಡಿ ಇಟ್ಕೊಂಡಿರೋವಂಥ ಶುಂಠಿ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಇದು ಪೇಸ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಕೂಡ ಜಾಸ್ತಿ ಹಾಕೋದಕ್ಕೆ ಹೋಗಬಾರ್ದು, ಒಂದು 4 ಎಸಳಷ್ಟು ಹಾಕಿದ್ರೆ ಸಾಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಎಣ್ಣೆಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಾದಮೇಲೆ ತರಕಾರಿನೂ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಸೊ ತರಕಾರಿ ಬೀನ್ಸು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ನ ತೊಗೊಂಡಿರೋದು. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಚ್ಬಿಟ್ಟು ತರಕಾರಿನೆಲ್ಲ ಹಾಕಿ ಸ್ವಲ್ಪ ಕ್ರಿಸ್ಪ್ ಆಗೋವರೆಗೂ ಅದನ್ನು ಬೇಯಿಸ್ಕೊಂಡ್ರೆ ಸಾಕು. ತರಕಾರಿ ಹಾಕಿದ ತಕ್ಷಣ ಒಂದು ಅರ್ಧ ಟೇಬಲ್ ಸ್ಪೂನ್ ಅಂದರೆ ಕಾಲು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಡೋದ್ರಿಂದ ಸ್ವಲ್ಪ ಗ್ರೀನಿಶ್ ಕಲರ್ ಹಾಗೆ ಉಳ್ಕೊಳ್ಳುತ್ತೆ. ಸೊ ಅದನ್ನು ಕೂಡ ಹಾಕ್ಕೊಳ್ತೀನಿ ನಾನು. ನೋಡಿ, ತರಕಾರಿ ಹಚ್ಚಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಒಬ್ಬರಿಗೆ ಉದ್ದುದ್ದಕ್ಕೆ ಹಚ್ಚಿದ್ರೆ ಇಷ್ಟ ಆಗುತ್ತೆ, ಒಬ್ಬರಿಗೆ ಸಣ್ಣಗೆ ಹಚ್ಚಿದ್ರೆ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ತರಕಾರಿನ ಹಚ್ಚಿ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಹಾಕೋದಕ್ಕೆ ಹೋಗಬಾರ್ದು. ಸೊ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತರಕಾರಿಗೆಲ್ಲ ಬೇಕಾಗಿರೋಷ್ಟು ಉಪ್ಪನ್ನ ಮುಂಚೆನೇ ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ಉಪ್ಪನ್ನ ಬೆರೆಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಅರ್ಧ ಬೆಂದರೆ ಸಾಕು. ಸ್ವಲ್ಪ ಕ್ರಂಚಿಯಾಗಿದ್ದಷ್ಟು ತರಕಾರಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಶಾವಿಗೆ ಬಾತ್ ಜೊತೆಗೆ. ಓಕೆ, ಇವಾಗ ನೋಡ್ತಾ ಇರ್ಬೋದು ತರಕಾರಿ ಎಲ್ಲ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು, ತುಂಬ ಹೊತ್ತು ಬೇಯಿಸ್ಕೊಳ್ಳೋದು ಬೇಡ. ಇದಾದ ನಂತರ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಶಾವಿಗೆನ ಇವಾಗ ಇದಕ್ಕೆ ಸೇರಿಸ್ಕೋಬೇಕು.
ಹಾಗೆಯೇ ಶಾವಿಗೆ ಜೊತೆಗೆ ಅದ್ರ ಮೇಲ್ಗಡೆ ಅಂದರೆ ಶಾವಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಮಾತ್ರ ಸೇರಿಸ್ಕೋಬೋದು. ಅಥವಾ ತರಕಾರಿಗೇ ಒಟ್ಟಿಗೆ ಉಪ್ಪು ಹಾಕಿದ್ರೆ ಮತ್ತೇನು ಉಪ್ಪನ್ನ ಹಾಕುವಂಥ ನೆಸೆಸಿಟಿ ಏನಿರೋದಿಲ್ಲ. ಸೊ ಶಾವಿಗೆ ಎಲ್ಲ ಹಾಕ್ಬಿಟ್ಟು ನಿಂಬೆಹಣ್ಣು ಒಂದು ಫುಲ್ಲು ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿ ಹಾಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ಬಾತು ರೆಡಿ ಆಗುತ್ತೆ. ಬಿಸಿ ಬಿಸಿಯಾಗಿರುವಂಥ ಶಾವಿಗೆ ಬಾತು ರೆಡಿ ಆಯಿತು. ಸಖತ್ ಉದುದ್ರಾಗಿ ತುಂಬ ಚೆನ್ನಾಗಾಗತ್ತೆ. ಸೊ ನಾನು ತೋರಿಸ್ಕೊಟ್ಟಿರುವಂಥ ವಿಧಾನದಲ್ಲೇ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮನೆಯವ್ರಿಗೆಲ್ಲ ಟಿಫನ್ ಹಾಕ್ಕೊಟ್ಟು ನಾನು ಕೂಡ ಟಿಫನ್ ಮಾಡಿದೆ.
ಒಂದು ಮೃಗ ಇರುತ್ತೆ ನನ್ನನ್ನು.
ಇನ್ನು ಶುಕ್ರವಾರ ದಿವಸ ಕೆಲಸ ಎಲ್ಲ ಬೇಗ ಮುಗಿದ್ರೂ ಕೂಡ ಇನ್ನೊಂದು ಕೆಲವೊಂದು ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು, ಅಂದರೆ ಪುಡಿ ಮಾಡ್ಕೊಳ್ಳೋದಿತ್ತು. ಸೊ ಶುಕ್ರವಾರ ಪುಡಿಗೆ ಹುರಿಬಾರ್ದು ಅಂತ ಅಂದ್ಬಿಟ್ಟು, ಅಂದರೆ ಪುಡಿ ಹುರಿಯಂಗಿಲ್ಲ ಮನೇಲಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ದಿವಸ ಎಲ್ಲ. ಸೊ ಹಾಗೆ ಶನಿವಾರದ ದಿವಸ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಧ್ಯಾಹ್ನದ ಮೇಲೆ, ಶನಿವಾರ ಆಗಿರೋದ್ರಿಂದ ಮಧ್ಯಾಹ್ನದ ಮೇಲೆ ಫ್ರೀಯಾಗಿರ್ತೀನಿ ಅಂತ ಅಂದ್ಬಿಟ್ಟು ಆವಾಗಲೇ ಪುಡಿ ಮಾಡ್ಕೊಳ್ಳೋಣ ಅಂತ ಎಲ್ಲದನ್ನು ಕೂಡ ಹುರಿದಿಟ್ಕೊಳ್ತಾ ಇದ್ದೀನಿ. ಅಂದರೆ ಹಿಂದಿನ ದಿವಸನೇ ನಮ್ಮ ಅಮ್ಮನ ಮನೆಗೆ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡೋಗಿ ಕೊಟ್ಟಿದ್ದೆ, ಅವರೆಲ್ಲ ಒಣಗಿಸಿಟ್ಟಿದ್ರು. ಬಿಸಿಲು ತುಂಬ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಒಣಗಿತ್ತಲ್ಲ, ಹಿಂದೆನೇ ಪುಡಿಗೆ ಹುರ್ಕೊಂಬಿಟ್ರೆ ಚೆನ್ನಾಗಾಗತ್ತೆ, ಪುಡಿನೂ ಕೂಡ ಒದಗತ್ತೆ. ಮೆಣಸಿನ್ಕಾಯಿ ಪುಡಿ ಮತ್ತು ಧನಿಯಾ ಪುಡಿ ಎರಡೂ ಕೂಡ ಖಾಲಿಯಾಗಿತ್ತು, ಅದಕ್ಕೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಧನಿಯಾ ಎಲ್ಲ ಕಂಪ್ಲೀಟಾಗಿ ಎಲ್ಲ ಹುರಿದಿಟ್ಬಿಟ್ಟಿದ್ದೆ ಆಲ್ರೆಡಿ. 1-2 kg ಧನಿಯಾ, ಹಾಗೆ 1.5 kg ಮೆಣಸಿನ್ಕಾಯಿ ಪುಡಿ ಮಾಡ್ಕೊಳ್ಳೋಷ್ಟು ಮೆಣಸಿನ್ಕಾಯಿ ತಂದು ಮಾಡ್ತಾಯಿರೋದು. ಒಂದು ಕಡೆ ಮೆಣಸಿನ್ಕಾಯಿ ಬಿಡಿಸ್ಕೊಳ್ತಾ ಇದ್ದೆ, ಇನ್ನೊಂದು ಕಡೆ ಎರಡು ಪಾತ್ರೆಯಲ್ಲಿ ಈ ರೀತಿ ಇಟ್ಟು ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿಯೋದಕ್ಕಿಂತ ಈ ರೀತಿ ದೊಡ್ಡ ದೊಡ್ಡ ಅಗಲವಾಗಿರುವಂಥ ಪಾತ್ರೆಗಳನ್ನ ಇಟ್ಕೊಂಡ್ರೆ ಬೇಗನೂ ಆಗುತ್ತೆ, ಹುರಿದಂಗೂ ಗೊತ್ತಾಗೋದಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಿದೆಲ್ಲ ಆಯಿತು. ಇನ್ನು ಮೊಣ್ಕಟ್ಟು ಮತ್ತು ಗುಂಟೂರು ಮೆಣಸಿನ್ಕಾಯಿ ಮಾತ್ರನೇ ಪೆಂಡಿಂಗ್ ಇದ್ದಿದ್ದು. ಸೊ ಒಂದೊಂದೇ ಒಂದೊಂದೇ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಸೊ ಕೆಲವೊಬ್ಬರು ಪುಡಿಗೆ ಎಲ್ಲ ಒಣಗಿಸ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಮಾಡ್ತಾರೆ. ಬಟ್ ನನಗೆ ಅಂದರೆ ನಮ್ಮನೇಲಿ ನಾವು ಮಾಡ್ಕೊಳ್ಳೋದು ಒಣಗಿಸಿದ ತಕ್ಷಣನೇ ಈ ರೀತಿ ಚೆನ್ನಾಗಿ ಹುರಿದ್ಬಿಟ್ಟು ಆಮೇಲೆ ಪುಡಿ ಮಾಡಿಸ್ತೀವಿ. ಸೊ ಹಾಗೆ ಪುಡಿ ಹುಳ ಬರೋದೇ ಆಗಿರ್ಬೋದು ಅಥವಾ ಬೇರೆ ಯಾವ ರೀತಿ ಏನು ಕೂಡ ಆಗೋದಿಲ್ಲ, ಕಲರ್ ಚೇಂಜ್ ಆಗೋದೇ ಆಗ್ಬೋದು, ಆ ರೀತಿಯಲ್ಲೇನು ಆಗೋದಿಲ್ಲ. ಸೊ ನಾವು ಇದೇ ರೀತಿ ಮಾಡಿನೇ ರೂಢಿ. ಹಾಗೆ ಇನ್ನು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಳ್ಳುವಾಗ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಳ್ಳೋದ್ರಿಂದ ಘಾಟಾಗೋದಿಲ್ಲ. ಮತ್ತು ಪಾತ್ರೆ ಚೆನ್ನಾಗಿ ಕಾಯಿಸ್ಬಿಟ್ಟು ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಸಣ್ಣ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು.
ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, ಅಂದರೆ ಮೆಣಸಿನ್ಕಾಯಿ ತೊಟ್ಟಿಲ್ದಲ್ಲಿರೋದು ಕೂಡ ಸಿಗುತ್ತೆ. ಅಂತದನ್ನ ತಂದರೆ ನಮಗೆ ಕೆಲಸ ಬೇಗ ಆಗುತ್ತೆ. ಅದೆರಡು ಕೂಡ ತೊಟ್ಟಿಲ್ದಿರೋದನ್ನ ನೋಡಿ ತಂದಿದ್ದಿದ್ದು. ಇನ್ನು ಮಣ್ಕಟ್ಟು ಮೆಣಸಿನ್ಕಾಯಿ ಮಾತ್ರನೇ ತೊಟ್ಟು ಬಿಡಿಸಿ ಹಾಕಬೇಕಾಗಿತ್ತು. ಅದೊಂದು ಹಾಗೆ ಬಿಡಿಸ್ಕೊಂಡು ಫ್ರೈ ಮಾಡಿಕೊಂಡು ಎಲ್ಲ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ. ಸೊ ಇದೊಂದೇ ದೊಡ್ಡ ಕೆಲಸ ಪುಡಿ ಮಾಡ್ಕೊಳ್ಳೋದು. ಅಂದರೆ ನಿಂತ್ಕೊಂಡ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಕೆಲಸ ಆಗುತ್ತೆ. ಫ್ರೈ ಮಾಡೋದೇನು ಕಷ್ಟ ಅನ್ಸಲ್ಲ. ಆಮೇಲೆ ಮಿಲ್ಗೆ ಹೋಗಿ mill ಮಾಡಿಸ್ಕೊಂಬರೋ ಅಷ್ಟರಲ್ಲೇ ಸಾಕಾಗೋಗ್ಬಿಡುತ್ತೆ. ಆಗ ಹಾಟ್ ಕುಡಿಯೋಕ್ಕಾಗಲ್ಲ ನನಗೆ, ಅದೊಂದೇ ಕಷ್ಟ. ಎಸ್ಪೆಷಲಿ ಮೆಣಸಿನ್ಕಾಯಿ ಪುಡಿ ಮಾಡೋವಾಗಂತೂ ಸಿಕ್ಕಾಪಟ್ಟೆ ಘಾಟ್ ಆಗ್ಬಿಡುತ್ತೆ. ಏನೇ ಕವರ್ ಮಾಡಿಕೊಂಡ್ರು ಮಿಲ್ಗೆ ಹೋದಾಗ ಘಾಟ್ ಬಂದೇ ಬರುತ್ತಲ್ವ. ಸೊ ಇನ್ನು ಪುಡಿಯೆಲ್ಲ ಎತ್ತಿಕೋವರೆಗೂ ಸ್ವಲ್ಪ ಘಾಟ್ ಥರನೇ ಅನ್ನಿಸ್ತಾ ಇರುತ್ತೆ. ಅದೊಂದೇ ಕಷ್ಟ ಆಗೋದು. ಮನೆಗೆ ಒಗ್ಗರಣೆಗೆಲ್ಲ ಬೇಕಾಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮೊಣ್ಕಟ್ಟು ಮೆಣಸಿನ್ಕಾಯಿ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಹೇಗಿದ್ರು ಹುರಿದಿರ್ತೀನಲ್ವ, ಹಾಗಾಗಿ ಮತ್ತೆ ನಾನು ಸಪ್ರೇಟಾಗಿ ಅದಕ್ಕೆ ಅಂತ ತಂದು ಏನು ಸಪ್ರೇಟಾಗಿ ಹುರ್ಕೊಳ್ಳೋದೇ ಇಲ್ಲ. ಈ ರೀತಿ ಹುರಿದಾಗ್ಲೇ ಒಂದು ಸ್ವಲ್ಪ ತೆಗ್ದಿಟ್ಕೊಂಡ್ಬಿಡ್ತೀನಿ. ಸಪೋಸ್ ಏನಾರ ಖಾಲಿ ಆಯಿತು ಅಂತ ಅಂದರೆ ಮಾತ್ರ ಒಂದು ಕಾಲು ಕೆ ಜಿಯಷ್ಟು ತಂದು ಅವಾಗಿನವಾಗ ಹುರಿದಿಟ್ಬಿಡ್ತೀನಿ. ಇದೇ ರೀತಿ ಮೆಣಸಿನ್ಕಾಯಿ ಎಲ್ಲ ಹುರಿದು ಧನಿಯಾ ಎಲ್ಲ ಹುರ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು mill ಮಾಡಿಸ್ಕೊಂಡು ಬಂದೆ. ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಹಾಗೆ ಬಿಸಿಬೇಳೆ ಬಾತ್ ಪುಡಿ ಎಲ್ಲ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಸಾಂಬಾರು ಪುಡಿ ಒಂದು ಮಾತ್ರ ಅಮ್ಮ ಮಾಡ್ಕೊಂಡು ಕೊಡ್ತಾರೆ. ಸೊ ಅದು ಸ್ವಲ್ಪ ಬಲ್ಕಾಗಿ ಮಾಡ್ಕೊಳ್ತೀವಿ, ಒಂದು ವರ್ಷಕ್ಕಾಗುವಷ್ಟಾದ್ರು ಮಾಡಿಟ್ಕೊಳ್ತೀವಿ ನಾವು. ಹಾಗಾಗಿ ಅಮ್ಮನ ಮನೇಲಿ ಒಟ್ಟಿಗೆ ಮಾಡ್ಕೊಳ್ಳೋದು. ಅಪ್ಪ ಕೊನೆಗೂ <laughs> mill ಮಾಡಿಸ್ಕೊಂಡು ಬಂದು ನೀಟಾಗೆಲ್ಲ ಸ್ಪ್ರೆಡ್ ಮಾಡಿದ್ದೀನಿ. ನಾನು ನನ್ನ ಮಗ ಮಿಲ್ಗೆ ಹೋಗಿ ಬಂದ್ವಿ. ನಮ್ಮ ಮನೆಯವರು ಪೇಪರೆಲ್ಲ ಹಾಸ್ಬಿಟ್ಟು ಹೋಗಿದ್ದೆ. ಸೊ ನೀಟಾಗೆಲ್ಲ ಸ್ಪ್ರೆಡ್ ಮಾಡಿದ್ದಾರೆ. ಇನ್ನು ಮೆಣಸಿನ್ಕಾಯಿ ಪುಡಿ ಡಾರ್ಕಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಇನ್ನೊಂದು ಸ್ವಲ್ಪ ಈ ಕಡೆ ಇರೋದೇನೆಂದರೆ ಲಾಸ್ಟಲ್ಲಿ ಅಕ್ಕಿ ಬಿಡಿಸ್ತೀವಲ್ವ, ಅದ್ರದ್ದು ಸ್ವಲ್ಪ ಕಲರ್ ಚೇಂಜ್ ಇರೋದಷ್ಟೇ. ಮೆಣಸಿನ್ಕಾಯಿ ಪುಡಿ ಕಲರ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಒಳ್ಳೆ ಕೆಂಪಾಗಿತ್ತು. ಇನ್ನು ಮನೆಯೆಲ್ಲ ಫುಲ್ಲು ಪುಡಿದೇ ಘಮ. ಅದು ಮಾರನೇ ದಿವಸ ಆದರೂ ಹೋಗಿರಲಿಲ್ಲ. ಏನೇ ನಾವು ವಿಂಡೋಸು ಡೋರ್ಸ್ ಎಲ್ಲ ತೆಗ್ದಿಟ್ರು ಘಮ ಘಮ ಅಂತಿರುತ್ತೆ ಮನೇಲಿ ಸ್ಮೆಲ್ಲು, ಹುರಿದು ಪುಡಿ ಮಾಡಿಸಿರೋದ್ರಿಂದ. ಇನ್ನು ಮುಖ ಎಲ್ಲ ನನಗಂತೂ ಹುರಿದಂಗೆ ಆಗ್ತಾಯಿತ್ತು. ಹೋಗಿ ಫಸ್ಟು ಫೇಸ್ ವಾಶ್ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಬಟ್ ಸ್ವಲ್ಪ ಎಲ್ಲ ತಣ್ಣಗಾದ ನಂತರ ಡಬ್ಬಿಗೆಲ್ಲ ತುಂಬಿಟ್ಬಿಟ್ಟು ಆಮೇಲೆ ಒಟ್ಟಿಗೆ ಹೋಗಿ ನೀಟಾಗಿ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡು ಇನ್ನು ದೋಸೆಗೆ ಹಾಕಿದ್ದೆ, ಅದನ್ನು ಕೂಡ ರುಬ್ಬಬೇಕಾಗಿತ್ತು. ಸೊ ಗ್ರೈಂಡ್ರಿಗೆ ಹಾಕಿ ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಟೈಮ್ ಒಂದು 5 o'clock ಏನೋ ಆಗಿತ್ತು. ಸೊ ದೋಸೆಗೆ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅಡುಗೆನೂ ಕೂಡ ಎಲ್ಲ ಮಾಡಿ ದೋಸೆ ಹಿಟ್ಟೆಲ್ಲ ನೀಟಾಗಿ ರುಬ್ಬಿಟ್ಟೆಲ್ಲ ತೆಗ್ದಿಟ್ಟೆ. ಸೊ ನೆಕ್ಸ್ಟ್ ಡೇ ಅಂದರೆ ಭಾನುವಾರ ರಥಸಪ್ತಮಿ ಇದ್ದಿದ್ದರಿಂದ ಎಲ್ಲ ಮನೆಯಲ್ಲೇ ಇರ್ತೀವಿ, ಹಾಗೆ ರಜಾನೂ ಕೂಡ ಇರುತ್ತಲ್ಲ ಅಂದ್ಬಿಟ್ಟು ಮಸಾಲೆ ದೋಸೆಗೆ ಅಂತ ಹಾಕಿದ್ದಿದ್ದು. ಸೊ ಹಿಟ್ಟೆಲ್ಲ ರುಬ್ಬಿ ರೆಡಿ ಮಾಡಿಟ್ಟು ಇನ್ನು ಪುಡಿಯೆಲ್ಲ ನೀಟಾಗಿ ಬಾಕ್ಸಿಗೆ ತುಂಬ್ತಾ ಇದ್ದೀನಿ. ಆದಷ್ಟು ಸ್ಟೀಲ್ ಬಾಕ್ಸ್ನ ಉಪಯೋಗಿಸ್ತೀನಿ ಪುಡಿಯೆಲ್ಲ ಹಾಕಿಟ್ಕೊಡೋದಕ್ಕೆ. ಎಲ್ಲ ಪುಡಿ ಎಲ್ಲ ಹಾಕಿದ ನಂತರ ನೀಟಾಗಿ ಪ್ಲಾಸ್ಟಿಕ್ ಕವರಲ್ಲೋ ಅಥವಾ ನ್ಯೂಸ್ ಪೇಪರ್ನ ಒಂದು ಸ್ವಲ್ಪ ಟೇರ್ ಮಾಡಿಬಿಟ್ಟು ಅದ್ರ ಮೇಲಿಟ್ಟು ಆಮೇಲೆ ಮುಚ್ಚಳ ಮುಚ್ಚೋದ್ರಿಂದ ಆ ಫ್ರೇಗ್ರೆನ್ಸ್ ಆಗಿರ್ಬೋದು, ಕಲರ್ ಆಗಿರ್ಬೋದು ಎಲ್ಲ ಕೂಡ ಹಾಗೆ ಉಳ್ಕೊಳ್ಳೋದು. ಜಾಸ್ತಿ ಗಾಳಿಗೆ ಆಡ್ದಲ್ಲಿರೋ ರೀತಿ ನೀಟಾಗಿ ಕವರು ಅಥವಾ ಪೇಪರು ಹಾಕಿ ಪ್ಯಾಕ್ ಮಾಡಿ ಈ ರೀತಿ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಪುಡಿ ಎಷ್ಟು ದಿವಸ ಆದ್ರೂ ಫ್ರೇಗ್ರೆನ್ಸ್ ಹಾಗೆ ಉಳ್ಕೊಳ್ಳುತ್ತೆ ಮತ್ತು ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ. ಇನ್ನು ಅವತ್ತಿನ ದಿವಸದ ವ್ಲಾಗು ಈ ರೀತಿ <laughs> ಆಯಿತು. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಏನಾರು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then, thanks for watching.